ಎಲ್ರಿಗೂ ನಮಸ್ಕಾರ, ಸ್ಪರ್ಧಾ ಕ್ರಿಯೇಷನ್ಗೆ ಸ್ವಾಗತ. ಇವತ್ತು ಒಂದು ಕಾಲ್ಫಾರ್ಮ್ ಬಗ್ಗೆ ಇನ್ಫಾರ್ಮೇಶನ್ಸ್ ಅನ್ನ ನಿಮಗೆ ಕೊಡ್ತಾ ಇದ್ದೀನಿ. ಅಗ್ನಿಶಾಮಕ ಜೂನಿಯರ್ ಆಫೀಸ್ ಅಸಿಸ್ಟೆಂಟ್ ಸೇರಿ ಟೋಟಲ್ ಆಗಿ ಏಳುನೂರ ಇಪ್ಪತ್ಮೂರು ಹುದ್ದೆಗಳಿಗೆ ಅರ್ಜಿಯನ್ನ ಕರೆದಿದ್ದಾರೆ. ಸೊ ಯಾರೆಲ್ಲ ಅಪ್ಲೈ ಮಾಡ್ಬೋದು, ವಿದ್ಯಾರ್ಹತೆ ಏನಿರಬೇಕು, ಹಾಗೆ ಫೀಸ್ ಏನಿದೆ, ಲಿಂಕ್ ಏನು, ಹಾಗೆ ಯಾವಾಗ ಲಾಸ್ಟ್ ಡೇಟ್ ಇದೆ, ನೆಕ್ಸ್ಟು ಯಾರ್ಯಾರಿಗೆಲ್ಲ ಎಕ್ಸಾಮಿನೇಷನ್ಸ್, ಎಷ್ಟೆಷ್ಟು ಪೋಸ್ಟ್ಗಳನ್ನು ಕರೆದಿದ್ದಾರೆ ಏನು ಅನ್ನೋದನ್ನ ಡೀಟೇಲ್ಸ್ ಆಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋವನ್ನ ಕೊನೆ ತನಕ ನೋಡಿ, ಖಂಡಿತ ಯೂಸ್ಫುಲ್ ಇದೆ. ಒಟ್ಟು ಟೋಟಲ್ ಆಗಿ ಏಳುನೂರ ಇಪ್ಪತ್ತ್ಮೂರು ಹುದ್ದೆಗಳನ್ನು ಕರೆದಿದ್ದಾರೆ. ಇಲ್ಲಿ ಹುದ್ದೆಗಳ ವಿವರವನ್ನ ನೋಡೋದಾದ್ರೆ, ಮಟೀರಿಯಲ್ ಅಸಿಸ್ಟೆಂಟು ಹತ್ತೊಂಬತ್ತು ಹುದ್ದೆಗಳು, ಜೂನಿಯರ್ ಆಫೀಸ್ ಅಸಿಸ್ಟೆಂಟು ಇಪ್ಪತ್ತೇಳು, ಸಿವಿಲ್ ಮೋಟಾರ್ ಡ್ರೈವರ್ ನಾಲ್ಕು ಹುದ್ದೆಗಳು, ಟೆಲಿ ಆಪರೇಟರ್ ಹದಿನಾಲ್ಕು, ಫೈರ್ಮ್ಯಾನ್ಸ್ ಎರಡು ನೂರ ನಲವತ್ತೇಳು ಹುದ್ದೆಗಳು, ಕಾರ್ಪೊರೇಟರ್ ಅಂಡ್ ಜಾಯ್ನರ್ ಇದು ಏಳು ಹುದ್ದೆಗಳು, ಪೇಂಟರ್ ಮತ್ತು ಡೆಕೋರೇಟರ್ ಐದು, ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಹನ್ನೊಂದು, ಟ್ರೇಡ್ಸ್ಮ್ಯಾನ್ ಮೇಟ್ ಇದು ಮುನ್ನೂರ ಎಂಬತ್ತೊಂಬತ್ತು. ಟೋಟಲ್ ಆಗಿ ಏಳುನೂರ ಇಪ್ಪತ್ತ್ಮೂರು ಪೋಸ್ಟ್ಗಳನ್ನು ಕರೆದಿದ್ದಾರೆ. ವೇತನ ಶ್ರೇಣಿಯನ್ನ ನೋಡೋದಾದ್ರೆ, ಇಲ್ಲಿ ಒಂದೊಂದು ಹುದ್ದೆಗೆ ಸಂಬಂಧಪಟ್ಟಾಗೆ ಬೇರೆ ಬೇರೆ ತರದ ಒಂದು ಶಾಲ್ರಿ ಇರುತ್ತೆ. ಟೋಟಲ್ ಸ್ಟಾರ್ಟಿಂಗ್ ಶಾಲ್ರಿಯನ್ನ ನೋಡೋದಾದ್ರೆ ಇಪ್ಪತ್ತೊಂಬತ್ತು ಸಾವಿರದ ಎರಡು ನೂರಿಂದ ಸ್ಟಾರ್ಟ್ ಆಗುತ್ತೆ. ಇದು ಮೆಟೀರಿಯಲ್ ಅಸಿಸ್ಟೆಂಟಿಗೆ. ಇನ್ನು ಜೂನಿಯರ್ ಆಫೀಸಿಗೆ ಹತ್ತೊಂಬತ್ತು ಸಾವಿರದಿಂದ ಒಂಬೈನೂರು, ನೆಕ್ಸ್ಟ್ ಸಿವಿಲ್ ಮೋಟಾರ್ಸ್ಗೆ ಹತ್ತೊಂಬತ್ತು ಸಾವಿರದ ಒಂಬೈನೂರು. ಹೆಚ್ಚು ಕಡಿಮೆ ಸ್ಟಾರ್ಟಿಂಗ್ ಪೇಮೆಂಟು ಹತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ. ಲಾಸ್ಟ್ ಪೇಮೆಂಟು ಅರವತ್ತ್ಮೂರು ಸಾವಿರದ ಎರಡು ನೂರವರೆಗೂ ನಿಮಗೆ ಶಾಲ್ರಿ ಸಿಗುವಂಥ ಸಾಧ್ಯತೆ ಇದೆ. ಸೊ ಒಳ್ಳೆ ಶಾಲ್ರಿ ಇರುವಂಥ ಜಾಬ್ ಅಂತ ಹೇಳ್ಬೋದು. ನೆಕ್ಸ್ಟು ವಯೋಮಿತಿಯನ್ನು ನೋಡೋದಾದ್ರೆ, ಅಭ್ಯರ್ಥಿಗಳಿಗೆ ಹದಿನೆಂಟು ವರ್ಷ ಪೂರೈಸಿರಬೇಕು, ಗರಿಷ್ಠ ಇಪ್ಪತ್ತೇಳು ವರ್ಷ ಮೀರಿರಬಾರ್ದು. ಹಾಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಐದು ವರ್ಷ ಕನ್ಸೆಷನ್ ಇರುತ್ತೆ. ಇನ್ನು ಹಿಂದುಳಿದ ವರ್ಗ ಒ ಬಿ ಸಿ ಅವರಿಗೆ ಮೂರು ವರ್ಷ ಇರುತ್ತೆ. ಇನ್ನು ಪಿ ಡಬ್ಲ್ಯೂ ಡಿ ಮತ್ತು ಅಥವಾ ಇತರೆ ಕೆಟಗರಿಯವರಿಗೆ ಹತ್ತು ವರ್ಷ ಸಡಿಲಿಕೆ ಇರುತ್ತೆ. ಇನ್ನು ಶೈಕ್ಷಣಿಕ ಅರ್ಹತೆಯನ್ನು ನೋಡೋದಾದ್ರೆ, ಅರ್ಜಿ ಸಲ್ಲಿಸೋದಕ್ಕಿಂತ ಮುಂಚೆ ಮಾನ್ಯತೆ ಪಡೆದಂತ ಬೋರ್ಡಿನಿಂದ ಹತ್ತನೇ ತರಗತಿ ಅಥವಾ ಸೆಕೆಂಡ್ ಪಿ ಯು ಸಿ ಅಥವಾ I T I ಅಥವಾ ಪದವಿಯನ್ನ ಉತ್ತೀರ್ಣ ಹೊಂದಿರುವಂತ ಯಾರು ಬೇಕಾದರೂ ಈ ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಅರ್ಜಿ ಶುಲ್ಕವನ್ನು ನೋಡೋದಾದ್ರೆ, ಸಾಮಾನ್ಯ ಮತ್ತು O B C, E W S ಅಭ್ಯರ್ಥಿಗಳಿಗೆ ನೂರು ರೂಪಾಯಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮತ್ತು ಮಹಿಳೆಯರು, ಅಂಗವಿಕಲರು, ಮಾಜಿ ಸೈನಿಕರಿಗೆ ಅರ್ಜಿ ಶುಲ್ಕ ಪಾವತಿ ವಿನಾಯಿತಿ ಕೊಡಲಾಗಿದೆ. ಯಾವುದೇ ಶುಲ್ಕ ಇರೋದಿಲ್ಲ. ಅರ್ಜಿ ಶುಲ್ಕವನ್ನ ಕ್ರೆಡಿಟ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್, ನೆಟ್ ಬ್ಯಾಂಕಿಂಗ್ ಬಳಸಿಕೊಂಡು ಆನ್ಲೈನ್ ಮುಖಾಂತರ ಪಾವತಿ ಮಾಡಬಹುದು. ಇನ್ನು ಅರ್ಜಿ ಸಲ್ಲಿಸುವಂತ ವಿಧಾನ ಯಾವ ತರ ಇರುತ್ತೆ ಅಂತ ಹೇಳಿದ್ರೆ, ಆನ್ಲೈನ್ ನಲ್ಲಿ ನೀವು ಅಪ್ಲಿಕೆ ಅಪ್ಲಿಕೇಶನ್ ಅನ್ನ ಹಾಕ್ಬೇಕಾಗುತ್ತೆ. ಲಾಸ್ಟ್ ಡೇಟ್ ಬಂದ್ಬಿಟ್ಟು ಇಪ್ಪತ್ತೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಈಗಾಗಲೇ ಕಾಲ್ಫಾರ್ಮ್ ಆಗಿದೆ, ಸೊ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗಿದೆ. ಇಪ್ಪತ್ತೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಟೈಮಿಂಗ್ ಇರುತ್ತೆ.
ಇನ್ನು ಎಕ್ಸಾಮಿನೇಷನ್ಸ್ ಯಾವ ತರ ಇರುತ್ತೆ ಅಂದರೆ ಕಂಪ್ಯೂಟರ್ ಬೇಸ್ ಬೇಸ್ಡ್ ಎಕ್ಸಾಮಿನೇಷನ್ಸ್ ಇರುತ್ತೆ. ಪರೀಕ್ಷೆಯು ಒಂದು ಪತ್ರಿಕೆಯನ್ನು ಒಳಗೊಂಡಿದ್ದು ಟೋಟಲ್ ಆಗಿ ಎರಡು ನೂರು ಅಂಕಗಳನ್ನು ಒ- ಒಳಗೊಂಡಿರುತ್ತೆ. ಎಲ್ಲಾ ಪ್ರಶ್ನೆಗಳು ಕೂಡ ಬಹು ಆಯ್ಕೆಯ ಮಾದರಿಯ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ತಪ್ಪು ಉತ್ತರಗಳಿಗೆ ಇಲ್ಲಿ ನೆಗೆಟಿವ್ ಮಾರ್ಕ್ಸ್ ಕೂಡ ಕಟ್ ಆಗುತ್ತೆ. ಪ್ರಶ್ನೆ ಪತ್ರಿಕೆ ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಯಲ್ಲೇ ಇರಲಿದೆ. ಆನ್ಲೈನ್ ಮೂಲಕ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ನಡೆಯುತ್ತೆ. ಇಷ್ಟು ನೆನಪಿರಬೇಕು. ಅಪ್ಲಿಕೇಶನ್ ಅನ್ನ ಹಾಕು ಹಾಕ್ಲಿಕ್ಕೆ ಈಗಾಗಲೇ ಸ್ಟಾರ್ಟ್ ಆಗಿದೆ. ಸೊ ಇನ್ಫಾರ್ಮೇಶನ್ಸು ಅಗ್ನಿಶಾಮಕ ದಳಕ್ಕೆ ಸಂಬಂಧಪಟ್ಟ ಹಾಗೆ ಕಾಲ್ಫಾರ್ಮ್ ಆಗಿರುವಂತಹ ಇನ್ಫಾರ್ಮೇಶನ್ಸ್. ನೀವು ಎ ಒ ಸಿಯ ಅಧಿಕೃತ ವೆಬ್ಸೈಟಿಗೆ ಹೋಗ್ಬಿಟ್ಟು ವಿಸಿಟ್ ಅನ್ನು ಕೊಟ್ಟು ಅಲ್ಲಿ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಅಪ್ಲಿಕೇಶನ್ ಡೇಟು ಇನ್ನೇನು ಸ್ವಲ್ಪ ದಿನದಲ್ಲೇ ಇದೆ. ಸೊ ಹಾಗಾಗಿ ಬೇಗ ಬೇಗ ಅಪ್ಲೈ ಮಾಡ್ಕೊಳ್ಳಿ. ಇಪ್ಪತ್ತೆರಡು ಹನ್ನೆರಡು ಲಾಸ್ಟ್ ಡೇಟ್ ಇರುವಂಥದ್ದು. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಸೊ ಅಪ್ಲಿಕೇಶನ್ ಹಾಕೊಂಡ್ಬಿಟ್ಟು ಕರೆಕ್ಟಾಗಿ ಸ್ಟಡಿ ಮಾಡಿ, ಓಕೆನಾ? All the best. ಮತ್ತಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.